ನಮಸ್ಕಾರ. ಇವತ್ತು ujire ಗ್ರಾಮದ ಜನತೆಗೆ, ಅದರ ಜೊತೆಗೆ ಜನಾರ್ದನ ಸ್ವಾಮಿ ದೇವಸ್ಥಾನದ ಭಕ್ತಾದಿಗಳಿಗೆ ಒಂದು ಖುಷಿಯ ಮತ್ತು ಸಂತೋಷದ ವಿಚಾರ. ಯಾಕೆಂತ ಹೇಳಿದ್ರೆ, ರಾಜಗೋಪುರ ದೇವಸ್ಥಾನ, ಜನಾರ್ದನ ದೇವಸ್ಥಾನಕ್ಕೆ ರಾಜಗೋಪುರ ನಿರ್ಮಾಣ ಆಗ್ತಾ ಇದೆ. ನಿರ್ಮಾಣಕ್ಕೆ ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮ ನಡೆಯಿತು. ಎಡನೀರು ಮಠದ ಶ್ರೀಗಳು ಶಿಲಾನ್ಯಾಸವನ್ನ ಮಾಡಿದ್ರು. ಈ ಒಂದು ರಾಜಗೋಪುರ ನಿರ್ಮಾಣದ ಉಸ್ತುವಾರಿನ ವಹಿಸಿಕೊಂಡಿರೋರು ನಮ್ಮ ujire ಭಾಗದ ಖ್ಯಾತ ಇಂಜಿನಿಯರ್ ಆಗಿರುವಂತಹ ಗಣೇಶ್ ಇಂಜಿನಿಯರ್ ನಮ್ಮ ಜೊತೆಗೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಈ ಒಂದು ಕೆಲಸ ಕಾರ್ಯ ದೇವರ ಕಾರ್ಯ ಅಂತ ನಂಬಿದಿರಿ.
ಹೌದು ಹೌದು,
ಆಗ್ಲೇ ಹೇಳ್ತಾ ಇದ್ರು, ವೇದಿಕೆಯಲ್ಲೂ ಕೂಡ ಹೇಳಿದ್ರು, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಕೆಲಸವನ್ನ ಮಾಡ್ತಾ ಇದ್ರಿ. ಏನ್ ಹೇಳಲಿಕ್ಕೆ ಬಯಸ್ತೀರಾ? ಈ ಒಂದು ಕೆಲಸ ಕಾಮಗಾರಿ ನಿಮಗೆ ಸಿಕ್ಕಿದೆ.
ಇದು ಹೌದು, ಇದು ನಾವು ujire ಯ ಸಮಸ್ತ ಜನರು, ದೇವಸ್ಥಾನದ ಭಕ್ತಾದಿಗಳೆಲ್ಲ ಸೇರಿಕೊಂಡು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾಡುವಂತ ಒಂದು ಮಹಾ ಕಾರ್ಯ ಇದು. ನಮಗೆ ಅಂದ್ರೆ ನಮ್ಮ ಜೀವಮಾನದಲ್ಲಿ ನಮಗೆ ಈ ತರ ಒಂದು ಅವಕಾಶ ಸಿಕ್ಕಿರುವುದು ನಮ್ದೊಂದು ಯೋಗ ಅಂತ ಅಂದ್ಕೊಳ್ತೇವೆ. ನಮಗೆ ಶಶಿಯನ್ನ ಅಧ್ಯಕ್ಷರಾದ ಕೂಡಲೇ ನಮಗೆ ನಮ್ಮ ಹೆಸರು ಅದರಲ್ಲಿ ಬಂದ ಕೂಡಲೇ ನಮಗೆ ಭಾರಿ ಸಂತೋಷ ಆಯ್ತು. ಯಾಕೆಂತ ಹೇಳಿದ್ರೆ ಒತ್ತಡ ಎಷ್ಟೇ ಇರ್ಬೋದು, ಆದ್ರೆ ಇಂಥದ್ದೊಂದು ಕೆಲಸ ನಮಗೆ ಇದು ಯಾವ ಶತಮಾನವರೆಗೆ ಇರ್ಲಿಕ್ಕಿರುವಂಥದ್ದು. ಇದನ್ನು ನಮ್ಮ ಕೈಯಲ್ಲಿ ದೇವರು ಮಾಡಿಸ್ತಾ ಇದ್ದಾರೆ. ಅದೊಂದು ಮಾಡ್ಲಿಕ್ಕೆ ನಮಗೆ ಯೋಗ ಸಿಕ್ಕಿರೋದು ನಮಗೆ ಭಾರಿ ಸಂತೋಷ ಆಗಿದೆ ಇದರಲ್ಲಿ. ಇದು ಮತ್ತೆ ಇದರ ಎಲ್ಲ ಕೆಲಸವನ್ನು ಸಮಿತಿಯವರು ಸೇರಿಕೊಂಡು ನಮ್ಮ ಆಡಳಿತ ಮುಕ್ತೇಶ್ವರರಾದ sarathkrishna padvetnaya ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸೇರ್ಕೊಂಡು ಮಾಡುವಂಥದ್ದು. ಇಲ್ಲಿ ಯಾರು ಯಾವುದೇ ರೀತಿಯ ಕಾಂಟ್ರಾಕ್ಟರ್ ಇನ್ನೊಂದು ಆ ಥರ ಯಾವುದೇ ವಿಷಯ ಇಲ್ಲ. ಇದರಲ್ಲಿ ಎಲ್ಲರ ಒಗ್ಗೂಡುವಿಕೆಯಲ್ಲಿ ಒಂದೇ ಮನಸ್ಸಲ್ಲಿ ಎಲ್ಲರೂ ಕೆಲಸ ಮಾಡುವುದು ಅಂತ. ನಮ್ಮಿಂದ ನಮ್ಮ ತಾಂತ್ರಿಕ ಸಲಹೆ ಕೆಲವು ಬೇಕಾಗ್ತದೆ, ಅದನ್ನೆಲ್ಲ ನಾವು ನಮ್ಮ ಅನುಭವವನ್ನು ಅದರೊಟ್ಟಿಗೆ ಹಂಚಿಕೊಂಡು ಎಲ್ಲರೂ ಸೇರಿಕೊಂಡು ಮಾಡುವುದು ಅಂತ ನಾವು ನಿರ್ಧಾರ ಮಾಡಿದ್ದೇವೆ ಎಲ್ರಿಗೂ.
ಆಗ್ಲೇ ಮೋಹನ್ ಕುಮಾರ್ ಅವರು ಹೇಳ್ತಾ ಇದ್ರು, ಅವ್ರ ದೇವರ ಮುಂದೆ ಪ್ರಾರ್ಥನೆ ಮಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ನಾವು ಯಾವುದೇ ಲಾಭ ಇಲ್ಲದು ಕೂಡ ಮಾಡ್ತೀನಿ ಅನ್ನುವಂಥದ್ದನ್ನ ಕೂಡ ಹೇಳಿದ್ದಾನೆ ಅಂತ ಹೇಳಿದ್ರು.
ಖಂಡಿತ ಖಂಡಿತ, ಹೌದೌದು. ನಮಗೆ ಇದನ್ನು ನಮ್ಮ ವೃತ್ತಿ ಆ ಥರ ಯಾವುದೇ ಇದಿಲ್ಲ, ನಮ್ಮ ಸೇವೆ ಅಂತ ಒಂದು ಮನೋಭಾವ ಇಟ್ಟುಕೊಂಡು ಇದನ್ನು ಮಾಡ್ಲಿಕ್ಕೆ ಹೊರಟಿದ್ದೇವೆ. ಈಗ ಮುಂಚೆ ಒಂದು ಇಲ್ಲಿ ಏನೋ ಒಂದು ಸ್ಟ್ರಕ್ಚರ್ ಇತ್ತು, ಅದನ್ನು ತೆರವು ಮಾಡುವುದರಲ್ಲಿ ಕೂಡ ಎಲ್ಲ JCB ಅವರೆಲ್ಲ ಸೇರ್ಕೊಂಡು ಅದನ್ನು ಅವರು ಉಚಿತವಾಗಿ ಮಾಡಿಕೊಟ್ಟಿದ್ದಾರೆ. ಮುಂದೆ ಕೂಡ ಎಲ್ಲರೂ ಅವರವರ ಸೇವೆಯನ್ನು ಮಾಡ್ಲಿಕ್ಕೆ ಕೆಲವರು ನಾವು ನಮ್ಮಿಂದ ಏನಾಗ್ತದೆ, ಕೆಲವರು ಶ್ರಮದಾನ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇನ್ನು ಕೆಲವರು JCB ಕೊಡ್ತಾರೆ ಅಂತ ಹೇಳಿದ್ರೆ, ಯಾರು ಯಾರ ಕಡೆಯಿಂದ ಏನೇನು ಸೇವೆ ಸಿಗ್ತದೆ ಅದನ್ನೆಲ್ಲ ಉಪಯೋಗ ಮಾಡಿಕೊಂಡು ಕೆಲವರೆಲ್ಲ ಇದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಮಗೆ ಒದಗಿಸಿಕೊಡುತ್ತೇವೆ ಅಂತ, ಉಚಿತವಾಗಿ ಒದಗಿಸ್ತೇವೆ ಅಂತ ಹೇಳಿದ್ದಾರೆ. ಎಲ್ಲವನ್ನು ಸೇರಿಕೊಂಡು ಅದಕ್ಕೆ ಏನು ನಮ್ಮ ಕಡೆಯಿಂದ ಟೆಕ್ನಿಕಲ್ ಆಗಿ ಏನು ಸಪೋರ್ಟ್ ಬೇಕು ಅದನ್ನೆಲ್ಲ ನಾವು ಒಟ್ಟುಗೂಡಿಸಿಕೊಂಡು ನಮ್ಮ ತಂಡದೊಂದಿಗೆ ಮತ್ತೆ ಎಲ್ಲ ಸಮಿತಿಯವರ ಸೇರುವಿಕೆಯೊಂದಿಗೆ ದನಿಗಳ ಮಾರ್ಗದರ್ಶನದೊಂದಿಗೆ ಇದನ್ನು ಸಂಪೂರ್ಣ ಆದಷ್ಟು ಬೇಗ ನಾವು ಅವರು ಯಾವತ್ತು ಒಂದು ನಮಗೆ ಸಮಯ ಕೊಟ್ಟಿದ್ದಾರೆ ಅದಕ್ಕಿಂತ ಆದಷ್ಟು ಬೇಗ ಮುಗಿಸಿಕೊಟ್ಟು ಎಲ್ಲರನ್ನ ಒಂದು ಖುಷಿ ಮಾಡಬೇಕು ಅಂತ ನಮಗೆ ಒಂದು ಮನಸ್ಸಲ್ಲಿದೆ.
ಹೇಗೆ ಇದರ ಕೆಲಸ ಕಾರ್ಯಗಳು ಆರಂಭ ಆಗ್ಲಿಕ್ಕಿದೆ, ಯಾವ ರೀತಿಯಾಗಿರುತ್ತೆ?
ಈಗ ನಾಳೆಯಿಂದಲೇ ಇದರ ಪಾಯ ತೆಗೆಯುವ ಕೆಲಸ ಸ್ಟಾರ್ಟ್ ಆಗ್ತದೆ. ಒಂದು ಕಡೆಯಿಂದ ಇನ್ನೊಂದು ಕಡೆಯಿಂದ ಅದರ ಕಬ್ಬಿಣದ ಕೆಲಸ, ಬಾರ್ ಬೆಂಡಿಂಗ್ ಅಂತ ಹೇಳ್ತೇವೆ ನಾವು, ಅದು ಸ್ಟಾರ್ಟ್ ಮಾಡ್ತೇವೆ. ಈ ನಾಳೆಯಿಂದಲೇ ಇದನ್ನೊಂದು ಸ್ಟ್ರಕ್ಚರ್ ಒಂದು ಲೆವೆಲ್ ಮಾಡಿಕೊಂಡು ತಗೊಂಡೋಗಿ ಆಮೇಲೆ ಅದರಲ್ಲಿ ಶಿಲ್ಪಿಗಳಿಗೆ ಜಾಸ್ತಿ ಕೆಲಸ ಇರ್ತದೆ. ಶಿಲ್ಪಿಗಳನ್ನು ಇನ್ನು ನಾವು ಅವರನ್ನು ಮಾತಾಡಿ ಅವರಿಗೆ ನಾವು ರೆಡಿ ಮಾಡಿ ಕೊಟ್ಟ ನಂತರ ಮತ್ತೆ ಅವರ ಕೆಲಸವನ್ನು ಅವರು ಮುಂದುವರಿಸ್ತಾರೆ. ಅದರೊಟ್ಟಿಗೆ ನಮ್ಮ ಉಳಿದ ನೆಲ ಹಾಸು ಮತ್ತೆ ಡಿಸೈನ್ ಕೆಲಸ ಅದನ್ನೆಲ್ಲ ನಾವು ಉಳಿದದ ಕೆಲಸವನ್ನೆಲ್ಲ ನಾವು ಸೇರ್ಕೊಂಡು ಮಾಡ್ತೇವೆ, ಎಲ್ಲರೂ ಸೇರ್ಕೊಂಡು.
ಒಂದು ವರ್ಷದ ಒಳಗಡೆ ಇದೆಲ್ಲ 12 ತಿಂಗಳು 10 ತಿಂಗಳ ಒಳಗಡೆ ಆಗುತ್ತೆ ಅಂತ.
12 ತಿಂಗಳು ಆಗ್ಬೇಕು ಅಂತ ನಮಗೆ ಆಸೆ ಇದೆ. ನಮ್ಮ ಗರಿಷ್ಠ ಪ್ರಯತ್ನ ನಾವು ಮಾಡ್ತೇವೆ ಅದಕ್ಕೆ ಬೇಕಾಗಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.